ಕಡೆ ಮುಖ ಮಾಡಿ ನೋಡ್ಲಿಕ್ರ ಅಷ್ಟೈತಿ. ಸ್ಟೇಟ್ ಹನುಮಂತ ಗೌಡ್ರಂಗೆ ಸೇವೆ ಮಾಡ್ತಾರೆ ಈಗ ಸದ್ ನಮ್ಮ ಉತ್ನಾಳ್ ಪರಸು.
ಪರ್ಸು, ಹಾ.
ಹಾ, ಎರಡನೇ ಹನುಮಂತ ಗೌಡ್ರ ಅನ್ಬೇಕ್ರಿ ಈಗ.
ಇಲ್ಲ ಇಲ್ಲ, ಹಂಗ.
ಈಗ ಅವ್ರಿಗೆ
ಇದ್ ಹಿಂಗ್ ಯಾಕ ಆಕ್ಕದಂದ್ರ ಸರ, ಹಾಲ್ ಮತದೊಂದು ಸೇವಾ ಶಕ್ತಿ ಮುಣಗಿತನ ಕೂಡ ಹಂಗಿಲ್ಲ.
ಇಲ್ಲ ಇಲ್ಲ.
ಅನುಗುಣ
ಈಗ ಎರಡನೇ ಹನುಮಂತ ಗೌಡ ಅದಾನ ಅನ್ನಂಗ ಹಾಲ್ ಮತದ ಶಕ್ತಿ ದೇವತೆ ತೋರಿಸ್ಕೊಟ್ಟಾರ.
ನೋಡ್ರಿ, ಅಂದ್ರ ಆ ಕಲೆ ನೋಡ್ರಿ, ಗೌಡ್ರು ಇರೋತನ ಉತ್ನಾಳ
ತೋರ್ಸ್ಬಿಡ್ಲ.
ಪರ್ಸು ಬೆಳಕಿಗೆ ಇದ್ದಿದ್ದಿಲ್ಲ.
ಯಾರ್ ಗೊತ್ತಿದ್ರಿಕಿಲ್ಲ.
ಯಾವಾಗ ಗೌಡ್ರ ಲಿಂಗಕ್ಕೆ ಹೋದ್ರಲ್ರಿ, ಈಗ ಎರಡನೇ ಹನುಮಂತ ಗೌಡ್ರ ಅಂತಾರ.
ಅಂತಾರ ಅವ್ನಿಗೆ.
ಹೌದಲ್?
ಅವನ ಗಡಿ ಜೋಡಿನೇ ಗಡಿ ಕುಸ್ತಿ
ಹಾ
ಅಂದ್ರೆ ಅವರು ಮಾತಾಡೋದಾಗ್ಲಿ, ಇದನ್ ಮಾಡೋದಾಗ್ಲಿ, ಒಂದ್ ಚರ್ಚೆ ಮಾಡೋ ವಿಷಯಗಳಾಗ್ಲಿ.
ಈಗ ನಡ್ದೈತ್ರಿ.
ಹಾ, ಈ ಮಾತ್ ಯಾಕೆ ಹೇಳ್ತೇನಂದ್ರ ಸರ, ಇದ್ರಾಗ ನಾ ಮಾಡಿ ನನ್ನಂತದಿಲ್ಲ, ಅದ ಶಕ್ತಿ ದೇವತೆ ತಾನೇ ಮಾಡಿಸ್ತೈತಿ ಅದನ್ನ.
ಇಲ್ಲ ಇಲ್ಲ, ತಾನೇ ಹೊಲದ ಬಂದಿರ್ತದ.
ತಾನೇ ಮಾಡ್ಸ
ಅದೇ ಉತ್ನಾಳ್ ಪರಸುನೇ ಹನುಮಂತ ಗೌಡ್ರು ಇರ್ತಾನೆ ಬೆಳಿಬೇಕಾಗಿತ್ತು,
ಇದ್ದಿದ್ದು.
ಹೌದಲ್ರಿ? ಬೆಳಿಲಿಲ್ಲ.
ಹಾ, ಅದ ಗೌಡ್ರ ಗೌಡ್ರರೇ, ಪರ್ಸು ಪರ್ಸುನರೇ
ಹಾ, ಪರ್ಸನ ಪರ್ಸು ಪರ್ಸನ ರೀ ಅಂದ್ರನು ಕೂಡ ಗೌಡ್ರ ಬಾಯಿ ಒಳಗಿಂದ ಹುಚ್ಚ ಬಿದ್ದಂಗ ಮಾತಾಡ್ತಾನ, ಬಹಳ
ಅವ್ರಿಗೆ
ಮಾತಾಡ್ತಾನ.
ಉತ್ತಮ ರೀತಿಯಿಂದ ಮಾತಾಡ್ತಾನ್ರಿ. ಮತ್ತ ಅವ್ರಿಗೆ ಸಾಥ್ ನಮ್ಮ ತೋದಬಗಿ ಮಾಳು ಸರ್, ಅವರು ಒಳ್ಳೆ ಕಲಾವಿದರ್ರಿ.
ಮಾಳು ಕೊಡ್ತಾನ.
ಈಗ ನಮ್ಮಂತ ಎಲ್ಲಾ ಸಣ್ಣ ಕಲಾವಿದ್ರ ನಾವ್ ಏನ್ ಅದೀವಲ್ರಿ, ಇದಕ್ಕೆಲ್ಲಾ ಮೂಲ ಕಾರಣ ಅಡ್ಯಪ್ಪ ಮಾರಾಯರ್ರಿ. ಎಲ್ಲಾರ್ಗಿ ದೇವ್ರ ಅವ್ರವ್ರಿಗೆ ಹಾಲು ಮತ್ತು ಅನ್ನ ಉಣ್ಣುವಂತ ಒಂದ ಶಕ್ತಿ ಕೊಟ್ಟನ.
ಕೊಟ್ಟಾರ.
ಒಂದ ಅವ್ರದ ಏನಪ್ಪಾ ಅಂದ್ರ ಒಂದ್ ವರುವ ಎಲ್ಲಾ ಎಷ್ಟೋ ಮಂದಿ ನಮ್ಮಂತಾರ ಸೇವಾ ಮಾಡ್ಬೇಕಂತ ಹೇಳಿ ಎಷ್ಟೋ ಪಣ ತೊಟ್ರು ಆಗಿಲ್ರಿ. ಮತ್ ನಮ್ಮಂತವ್ರ ಎಲ್ಲಾ ಉಳ್ಳಾಕ ಒಂದ್ ಅವಕಾಶ ಮಾಡ್ಕೊಟ್ಟಾರಪ್ಪ ಅಂದ್ರ ಅದೊಂದ್ ದೇವ್ರ ನಮ್ಮ ಹಣೆಬರದ ಕೊಟ್ಟಿರ್ತಕ್ಕಂಥ ಒಂದ್ ಶಕ್ತಿ.
ಅಂದ್ರ ತುಂಬಿದ ಹೊಟ್ಟಿ ಅವ್ರದೈತ್ರಿ, ಯಾರ್ದ್ರ ಅಡ್ಯಪ್ಪ ಮಾರ ಅವ್ರದ್ರಿ.
ಹಾ,
ಅವ್ರ ಮನ್ಯಾಗ ಊಟ ರಗಡ ಐತ್ರಿ, ಅದನ್ನ ನಿಮ್ಗೆ ಎಲ್ಲಾರಿಗೂ ಹಂಚಿ ನೀಡ್ಲತ್ತಾರ.
ಹಂಚ್ಬಿಟ್ಟಾರ.
ಹಂಚಿ ಬಿಟ್ಟ ಅದನ್ನ ನಾವ್ ಹೆಂಗ್ ಉಣ್ಬೇಕು ಅನ್ನೋದು ನಿಮಗ್ರಿ.
ಹಾ, ನಮಗ್ ಬೇಕು.
ನಮಗ್
ಇಲ್ಲ,
ಯಾಕಂದ್ರ ಅದ್ರ ಅವ್ರು ಬರೇ ಊಟ ಹೆಂಗ್ ಹಂಚ್ಯಾರಂದ್ರ ಹಳಸ್ಲಾರಂತ ಊಟ ಹಂಚ್ಯಾರ್ರಿ ಅವ್ರು.
ಹಾ, ಹಳಸಲ್ರ ಅದು
ಎಷ್ಟ್ ವರ್ಷ ಆದ್ರೂ ಹಳಸುವಂತ ಊಟ ಅಲ್ರಿ ಸರ್.
ಹಳಸ
ಆ ಊಟ ನಾವು ಉಣ್ಕೋತ್ ಹೊಂಟಿವಿ ಹೊರತಾಗಿ ಆ ಊಟದೊಳಗ ನಾವ್ ಯಾರು ಭಾಗಿ ಇಲ್ರಿ ಸರ್.
ಭಾಗ್ಯ ಇಲ್ಲ.
ಹಾ ಹಾ,
ಅದ್ರ ಪರಿಶ್ರಮನ ಅಲ್ಲಿ ಐತಿ, ಅದರಿಂದ ನಾವು ತಿನ್ನಾತೀವಿ ಅಷ್ಟ.
ತಿನ್ನಾತೇವ್ ಅಷ್ಟೇ.
ಹಾ ರೀ.
ಹಾ,
ಅಂದ್ರೆ ಹಿಂದ ನಮ್ಮ ಮಾಳಿಂಗರಾಯರಾಗ್ಲಿ, ಬೀರ್ ದೇವರಾಗ್ಲಿ, ಅವ್ರ ಒಂದ್ ಆಶೀರ್ವಾದದಿಂದ ಇದು ಹುಟ್ಟಿ ಬಂದಿರತಕ್ಕಂತ ಪದ್ಧತಿ ರೀ ಇದು.
ಹೌದು ಹೌದೌದ್ರಿ, ಹೌದೌದ್ರಿ.
ಈಗ ನೀವ್ರಿ ಹಾಡ್ಕಿ ಏನ್ ನೀವು ಈಗ ಸದ್ಯ ಸ್ಟಾರ್ಟ್ ಅದರ್ಲ, ಈಗೆಲ್ಲ ಅಂದ್ರೆ ಬ್ಯಾರೆ ಬ್ಯಾರೆ ಮ್ಯಾಳಗಳು ಪುನಃ ತಿರ್ಗಾಡ್ತಿರ್ತೀರಿ, ಬಟ್ ಅಷ್ಟ ಈ ಸ್ವಂತ ಮ್ಯಾಳನು ಹೊರಗಡೆ ಹೋಗ್ಕದ್ರಿ?
ಈಗ ನಂದೊಂದ್ ಹೆಂಗೈತಿ ಅಂದ್ರ ಸರ್, ಫಸ್ಟ್ ನಮ್ಮ ಸ್ವಂತ ಮ್ಯಾಲಿಗೆ ನಾನ್ ಜಾಸ್ತಿ ಆದ್ಯತೆ ಐತ್ರಿ ಸರ್.
ಹಾ ಹಾ
ಯಾಕಂದ್ರ ನಾವು ಊರದಿಂದ ನಾವು ಬೆಳೆದಂತವ್ರು.
ಹಾ, ನೋಡ ಅದ್.
ಊರನ ಮ್ಯಾಲ ಈಗ ಸದ್ದ ನಮ್ ಸಾಬೂಣ ಹಾಡ್ತಾರ್ರಿ, ಅವರು ಕಾಯಂ ಹಾಡ್ತಾರ್ರಿ. ಈಗ ಬೆಳೆದ ಗಡಿ ಇದ. ಮತ್ ಈಗ ನಮ್ ಸಣ್ಣ ಸಾಬೂನು ಹಾಡ್ತಾನ್ರಿ, ಅವನು ವರ್ಷಾಗ ಇಲ್ಲ ಅಂದ್ರ 10-12 ಬಂಡ್ರ ಹಾಡೇ ಹಾಡ್ತಾನ್ರಿ ಸರ್.
ಹಾ ರೀ.
ಈಗ ಹೊಸ ಮ್ಯಾಲ ಐತ್ರಿ. ನಂದೊಂದ್ ಆಸೆ ರೀ, ಒಟ್ಟ ನಮ್ ಊರ ಮುಗ್ಲೆತ್ರಕ್ ಬೆಳಿಬೇಕು, ಬೆಳೆಸ್ಬೇಕು, ಇದು ಒಂದೇ ಆಸೆ ರೀ.
ಆಯ್ತು.
ಅಂದ್ರ ಒಂದ್ ವಿಚಾರ ಏನ್ರಿ, ಬ್ಯಾರೆ ಊರವ್ರ ಒಂದ್ ಕಾಲ್ ಮಾಡಿರ್ತಾರ ನಿಮ್ಗೆ, ಬ್ಯಾರೆ ಮ್ಯಾಳದವ್ರು, ಯಾನಿಲ್ರಿ ಲಕ್ಷ್ಮಣ್ ಮಾಸ್ತರ್, ಇವತ್ ನಮಗ್ ಭಂಡಾರ ಐತಿ, ನೀವು ಬರ್ಬೇಕು, ನೀವು ಒಪ್ಕೊಂಡ್ಬಿಡ್ತೀರಿ.
ಹಾನ್ ಸರ್.
ಆ ಟೈಮ್ ಇವ್ರಿಗೂ ಅದ ದಿವ್ಸ ಭಂಡಾರ ಬರ್ತದ್ರಿ.
ಹೌದ್ರಿ ಸರ್.
ಆ ದಿವ್ಸ ರಾತ್ರಿ ಇವ್ರು ಕೂಡ ಭಂಡಾರ ಬರ್ತದ, ಆ ಕಡೆ ನೀವು ಮಾತ್ ಕೊಟ್ಟಿರ್ತೀರಲ್ರಿ.
ಹೌದ್ರಿ ಸರ್.
ಬಟ್ ಅವಾಗ ನಿಮ್ಗೆ ಯಾವ್ದು ಡಿಸೈಡ್ ಚಲೋ ಅನ್ಸ್ತದಲ್ಲ, ಆ ಕಡೆ ಹೋಗ್ಬೇಕಾಗಿತ್ತು.
ಇಲ್ರಿ ಸರ್, ನಾ ಫಸ್ಟ್ನೇ ಯಾರೇ ಹೊರಗಿನವ್ರು ನನಗೆ ಹೇಳಿದ್ರಂದ್ರ ಅವ್ರಿಗೆ ನಾ ಫಸ್ಟೇ ಕೇಳ್ಕೊತೀನಿ ಸರ್. ನಮ್ಮ ಊರಾಗ ಮ್ಯಾಳ ಐತಿ, ನಮ್ಮ ಊರಾನ ಮ್ಯಾಳಿನ ತಾರೀಕ್ ದಿವಸ ನಮ್ಮ ಊರಿಗೆ ಬಂಡ್ರ ಬತ್ತಪ್ಪ ಅಂದ್ರ ನಿಮ್ಗ ನಾ ಒಬ್ಬನ ಕಳಿಸ್ತೀನಿ.
ಕಳಿಸ್ತೇನಿ. ಹಾ.
ಹಾ, ಒಬ್ಬನ ಮಾತಾಡಕ್ ಕಳಿಸ್ತೀನಿ.
ಅಂದ್ರೆ ಹೆಚ್ಚಾಗಿ ಊರಿನ ಮ್ಯಾಳಿಗೆ ನೀವು ಆದ್ಯತೆ ಕೊಡ್ತೀರಿ.
ಹಾ, ಹೌದ್ ಹೌದ್ರಿ ಸರ್, ಹೌದ್ರಿ.
ಹಾ, ಅಂದ್ರ
ನಮ್ಮ ಊರಾನ ಬಂಡ್ರ ಇತ್ತಂದ್ರ ನಾ ಹೋಗಲ್ರಿ ಸರ್, ಹೋಗಲ್ರಿ.
ಹೋಗಲ್ರಿ. ಹಾ ಹಾ.
ಮತ್ತ ಇಲ್ಲ ನಮ್ಮ ಊರಾನ ಮ್ಯಾಲಿನ ಜೋಡಿ ಒಂದ್ ಸಾದಾ ಗಡಿ ಇತ್ತಪ್ಪ ಅಂದ್ರ ಹೊರಗಿನ ಮ್ಯಾಲಿನ ಜೋಡಿ ಹೋಗಬೇಕಾಗಿತ್ತಪ್ಪ ಅಂದ್ರ ಹಂಗೂ ಹೇಳಿ ಹೋಗ್ಕನ್ರಿ ಸರ್.
ಹಂಗೂ ಹೇಳಿ.
ಹಾ, ನಮ್ಮ ಅನುಕೂಲ ಮ್ಯಾಲ ಮಾಡ್ಕೋತೀರಿ ಸರ್.
ಹಾ ಹಾ.
ನಮ್ಮ ಜೋಡಿ
ಅಂದ್ರೆ ಊರಾಗಿನ ಮ್ಯಾಳ ಬಿಟ್ಟು ಏನ್ ಮಾಡಲ್ರಿ?
ಇಲ್ಲ ಇಲ್ರಿ ಸರ್, ಬಿಟ್ಟು ಏನ್ ಮಾಡಲ್ರಿ.
ಬಿಟ್ಟು ಮಾಡಲ್ಲ. ಅಂದ್ರೆ ಇದೇ ರೀತಿ ನೀವು ಏನ್ ಈಗ ಮಾರ್ಗದರ್ಶನ ಇವತ್ತಿಲ್ಲ ನಾಳೆ ನೀವು ಕೂಡ ಒಬ್ರ ಹಿರಿಯರಾಗ್ತೀರ. ಲಕ್ಷ್ಮಣ್ ಮಾಸ್ತರ್, ಬಾಬಾನಗರ್ ಲಕ್ಷ್ಮಣ್ ಮಾಸ್ತರ್ ಒಬ್ಬ ಹಿರಿಯ ಕಲಾವಿದರಾಗ್ತಿರಲ್ಲ. ಅಂದ್ರೆ ಆ ಟೈಮ್ದಾಗ ಆ ಕಲಾವಿದರು ನಿಮ್ಮನ್ನ ನೆನ್ಸ್ಕೋಬೇಕ್ರಿ.
ಹೌದ್ರಿ ಸರ್.
ನಮ್ಗ ಲಕ್ಷ್ಮಣ್ ಮಾಸ್ತರ್ ಅವ್ರು ಹಾಕಿ ಕೊಟ್ಟಿರ್ತಕ್ಕಂತ ಹಾದಿದ, ಈ ಹಾದಿ ಒಳಗ್ ನಾವು ಹೊಂಟಿವ ನಾವು.
ಅಂದ್ರ ಆ ಆಸೆ ನಂದೇನಂದ್ರ ಸರ್, ನಾ ಈಗ ಎಷ್ಟೋ ಮ್ಯಾಲ್ಗಳಿಗೆ ಮಾತಾಡ್ಲಕ್ ಹೋಗ್ತೇನ್ರಿ ಸರ್. ನಾ ಮಾತಾಡ್ಲಕತ್ತಿ 25-30 ವರ್ಷ ಸನೇ ಬತ್ರಿ ಸರ್.
ಹಾ ಹಾ ರೀ.
ಇನ್ನುವರೆಗೆ ನನ್ಗೆ ಎಷ್ಟೇ ಪಗಾರ ಕೊಡ್ರಿ ನಾ ಎಲ್ಲಿ ಕೇಳಿಲ್ರಿ ಸರ್.
ಎಲ್ಲೂ ಕೇಳಿಲ್ರಿ.
ಹೊಟ್ಟೆ
ಮತ್ತ ಅವ್ರು ಕೊಟ್ಟಿದ್ದನ್ನ ಎಲ್ಲಿ ಬಿಚ್ಚಿ ನೋಡಿಲ್ರಿ ಸರ್, ಬಿಚ್ಚಿ ನೋಡಂಗೂ ಇಲ್ರಿ ಸರ್.
ಕೊಟ್ಟ ಕೊಡ್ಲಿ.
ಹಾ, ಅವ್ರು ಎಷ್ಟೇ ಕೊಡಲಕ್ಕ 100 ರೂಪಾಯಿ ಕೊಟ್ರನು ಕಿಶಾಗೆ ಹಾಕೊಂಡ್ರಿ ಸರ್, ಇವತ್ 1000 ಕೊಟ್ರನು ಕಿಶಾಗೆ ಹಾಕೊಂಡ್ರಿ ಸರ್.
ಸುಮ್ ಕಿಸಿ ಹಾಕೊಂಬರ್
ಬಿಚ್ಚಿ ಅಂತ ನೋಡಂಗಿಲ್ಲ, ಅವ್ರಿಗೆ ಕೇಳಂಗಿಲ್ಲ, ಕಂಡೀಷನ್ ಮಾಡಂಗಿಲ್ರಿ ಸರ್. ಎಷ್ಟ್ ನಾನು ಕೊಡ್ರಿ ಐತಿ ಕಂಡೀಷನ್ ಎಲ್ಲಿ ಮಾಡಲ್ಲ ಸರ್.
ಹಾ ಹಾ.
ನಂದು ಇದು ಒಂದೇ ಆಸೆ, ನಾವೆಲ್ಲಾ ಮಾತಾಡ್ಬೇಕಾದ್ರ, ನಾವ್ ನಾಡ್ ತಿರುಗ್ಬೇಕಾದ್ರ ಮುತ್ಯ ಮಾಳಿಂಗರಾಯ ಬೀರ ದೇವ್ರ ನಗರ್ಸಿದನ ಪುಣ್ಯ, ಆ ಪುಣ್ಯದೊಳಗ ಅವ್ರ ಕಣ್ ತೆರೆದಾರ ಅಂತೇಳಿ ನಾವು ಇದು ಮಾಡಿವು.
ಬೇರೆ ನಗರ ಸಿದ್ಧನ್.
ಅದಕ್ಕೆ ನಾವು ಕಂಡೀಷನ್ ಮಾಡಲ್ಲ ಸರ್. ಅವ್ರ ಪುಕ್ಷೆಟ್ ಬಾ ಅಂದ್ರೂ ನಾವ್ ಹೋಗ್ತೀವಿ ಸರ್. ಹಾ, ಇದು ಒಂದೇ ನನ್ನ ಆಸೆ.
ಅಂದ್ರೆ
ನನ್ ಹಿಂದ್ ಬೆಳಿ ಅಂತ ನನ್ನ ಕೈ ಒಳಗ್ ಯಾರು ಬೆಳೆದ್ರು ಅವ್ರಿಗೆ ಹೇಳಿದ್ರು ಇದೇ ಒಂದು ಮಾತು ಸರ್.
ಈ ಕೆಲವು ಕಡೆ ಅಂದ್ರ ಒಂದು ನಿಮ್ಮ ಅಭಿಮಾನಿಗಳಾಗಿರ್ಬೋದ್ರಿ, ನಮಗೂ ಒಂದು ಕೆಲವು ಜನ ಕಾಲ್ ಮಾಡಿರ್ತಾರೆ ಲಕ್ಷ್ಮಣ್ ಮಾಸ್ತರ್ ಅವ್ರ ಹತ್ರ. ಆಮೇಲೆ ಅಂದ್ರೆ ಕೆಲವು ಕಡೆ ನಿಮ್ಗ್ರಿ ಬಾಸ್ ಕೂಡ ಅಂತಾರಲ್ರಿ, ಅಂದ್ರೆ ಬಾಬಾನಗರ ಬಾಸ್ ಅಂತಾನು ಕೂಡ ಕರೀತಾರೆ. ಅಂದ್ರ ಅಷ್ಟೊಂದು ಖಡ ತೋಡುವಾಗಿ ಮಾತಾಡುವಂತ ಶಕ್ತಿ ಬಾಸ್ ಅಂತಾರಲ್ಲ, ಅದು ಒಂದು
ಅಂದ್ರ ಸರ ಯಾರ ಬಾಬಾನಗರ ಹುಲಿ ಅತ್ತಾರ ಸರ್, ಯಾರ ಬಾಬಾನಗರ ಬಾಸ್ ಅತ್ತಾರ, ಯಾರ ಲಕ್ಷ್ಮಣ್ ಮಸ್ತರ್ ಅತ್ತಾರ್ರಿ, ಇದೆಲ್ಲಾ ಅದಕ್ ಯಾವ್ದಕ್ಕೂ ನಾ ಅಷ್ಟ ಇದೇನಲ್ಲ ಸರ್.
ಅಂತ ಬಂದ
ಎಲ್ಲತ್ತ ನನ್ನ ಅಭಿಮಾನ ದೇವರುಗಳು ಕೊಟ್ಟಿರ್ತಕ್ಕಂತ ಅವು ಹೆಸರುಗಳು ಸರ್.
ಹೆಸರುಗಳು
ಹಾ ಹಾ, ವರ್ಣನ್ ಮಾಡಿದ್ರಿ.
ಅವ್ರವ್ರ ತಿಳಿದಂಗ ವರ್ಣನೆ ಮಾಡ್ಬಿಡ್ತಾರೆ.
ನಾ ಏನ್ ಆ ತರ ಏನ್ ಇಲ್ರಿ ಸರ್. ನಂದ್ ಒಂದೇ ಒಂದ್ ಹೆಬಿಟಿ ಅಂದ್ರ ಏನ್ ಸರ್, ಹಿಂದ ಮುಂದ ಮಾತಾಡಲ್ರಿ ಸರ್.
ಮಾತಾಡ.
ಅದ್ ಒಂದೇ ರೀ. ಏನ್ ಮಾತಾಡಿದ್ರು ನೇರ ನೇರ ಮಾತಾಡ್ತೇನ್ರಿ. ಈಗ ಹೆಂಗೈತಿ ಅಂದ್ರ ನೇರ ನೇರ ಮಾತಂದ್ರ ಸ್ವಲ್ಪ ಯಾವನೇ ಮಾತಾಡ್ಲಿ ಮಾತ್ ಸ್ವಲ್ಪ ಕೈ ಹತ್ತವ್ರಿ ಸರ್.
ಹಾ, ಕೈ ಅದ ಈ ತಂಡಸೋದೇನ್ ಅವಶ್ಯಕತೆ ಇಲ್ಲ. ನನಗ್ ಬರ್ಲಿಲ್ಪ, ಇದ್ ನನ್ನಲ್ಲಿ ಇಲ್ಲ, ನಿನ್ನಲ್ಲಿ ಇದ್ರೆ ಹೇಳೋದು ಬಿಟ್ಟು ಬಿಡುದು ಇಷ್ಟೇ ಅದ ರೀ.
ಬೇಡ.
ಅದು ಹೆಂಗೈತಿ ಅಂದ್ರ ಸರ್, ಈಗ ಎಷ್ಟೋ ಮಂದಿ ಶ್ರಮ ಪಟ್ಟಾರ ಸರ್.
ಹಾ ರೀ.
ಮಾಮಾ ಕಲಾವಿದ್ರ ಈಗ ನಮ್ಮ ಸ್ವನ ಶರಣು ಸರ್ ಆಗ್ಲಿ, ಕನಕಲ್ ಶಿವಣ್ಣ ಮಾಸ್ತರ್ ಆಗ್ಲಿ, ಆಗ್ಲಿ ಭರಮಣ್ಣ ಮಾಸ್ತರ್ ಆಗ್ಲಿ, ಅವ್ರ ಮಾಮ ಎಲ್ಲಾ ಪುರಾಣಕಾರ ಸರ್.
ಹಾ ಹಾ ರೀ. ಭರಮನ್.
ಮತ್ತ ಅವ್ರ ಜೋಡಿ ನಾವ್ ಹೆಂಗ್ ಆಗ್ತೀವ್ರಿ ಸರ್?
ಹೌದಲ್ರಿ? ಕಷ್ಟಪಟ್ಟು ಓದ್ಕೊಂಡವ್ ಓದ್ಕೊಂಡವ್ ಹೆಚ್ಚ ಆಗವನೇ ಅಲ್ರಿ ಸರ್.
ಹೆಚ್ಚಾಗ.
ಮತ್ತ ನಮ್ಮ ಹತ್ತಿರ ಉತ್ತರ ಬರ್ಲಿಕ್ಕಂದ್ರ ನಾವ್ ಅವ್ರನ್ನ ಸ್ಟೇಜ್ ಮೇಲೆ ನಾವು ತಟ್ಟಸ್ಕೊಂಡ್ ನಿಂದಿರ್ತೀವಿ ಅಂದ್ರ ಅದು ತಪ್ಪಾಕದ್ರಿ ಸರ್.
ತಪ್ಪಾಕದ್ರಿ.
ಯಾವುದೇ ಉತ್ತರ ನಮ್ಗ್ ಬರಂಗಿತ್ತಂದ್ರ ಒಪ್ಕೊಳ್ಳೋದು, ಬರ್ಲಿ ಇಲ್ಲ ಅಂತ ಹೇಳ್ಬಿಡು ಅಂದ್ರ ದೈವಕರೇ ತಿಳಿತಿದಲ್ರಿ ಸರ್.
ಇಲ್ಲ ತಿಳಿತದ್ರಿ.
ಮತ್ತ ಅಂತ
ಅಂದ್ರ ಮಂದಿ ಕೈಲಿ ಶಬಾಷ ಅನ್ಸ್ಕೋ ಸಂಬಂಧ ನೀವು ಅವ್ರನ್ನ ತಡಸ್ಬೇಡ್ರಿ, ಲಾಸ್ಟ್ ಮರ್ಯಾದೆ ಹೊಕ್ಕದ್ರಿ.
ಹಾ ನೋಡ್ರಿ ಸರ್.
ಲಾಸ್ಟಿಗ್ ಬರಲ್ ನೋಡ್ರಿ, ಅವಾಗ ಮರ್ಯಾದೆ ಹೊಕ್ಕದ್ರಿ.
ಹೌದ್ರಿ ಸರ್, ಹೌದ್ ಹೌದ್ರಿ ಸರ್. ನಾವ್ ಏನ್ ಮಾಡಿದ್ರು ದೈವ ನಮ್ಗ್ ಶಬಾಷ್ ಚೆನ್ನಾಗ್ ಮಾಡ್ಬೇಕ್ರ ಹೊರತಾಗ ಸರ್, ದೈವಕ್ಕೆ ಅಸಹ್ಯ ಆಗಂಗ್ ಮಾಡ್ಬಾರ್ದು ಸರ್. ಒಟ್ಟು ಯಾವ್ದು ಮಾಡಿದ್ರು.
ಯಾವ್ದು ಮಾಡಿದ್ರು.
ಹಾ ಸರ್.
ಇನ್ನೊಂದ್ರಿ, ನಮಗ ಇಬ್ಬರಿಗೆ ಒಂದ್ ಘಟನೆ ಬಂದ್ ಹೋಯ್ತು. ದೇವ್ರ ಬಂಡಾರದ ಶಕ್ತಿ ಹೇಳ್ತೀನಿ.
ಹಾ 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 ರೀ.
ಕೌಂಟಿಗೆ ಕಲ್ ಕೌಂಟಿಗೆ ಪುರಾಣ ಇತ್ತು ರೀ, ಮಾಸ್ತರ್ ಹೋಗಿದ್ದಿಲ್ಲ.
ಹೌದ್ ಹೌದ್ರಿ.
ಹಾ ಹಾ
ಅಲ್ಲಿ ಪುರಾಣ ಗೊತ್ತಾಯ್ತು ನಮ್ಗೆ ಇಬ್ಬರಿಗೆ.
ಹಾ ರೀ.
18 ಪುರಾಣಗಳು ಹಳಿ ಅದಾವ ಅಂತಂದ್ರು ಹಾದಿವ್ರಿ.
ಹಾ
ಅಂದ್ರ ಒಬ್ರು ಪುರಾಣಕಾರ ಓದ್ತಿದ್ರ ಸರ್ ಅವ್ರು.
ಅವ್ರು ಆಚಾರ ತಿರ್ಕೊಂಡು ಹೋಗಿದ್ರು.
ಹಾ ಹಾ
ಅವ್ರು
ಅವ್ರು ವರ್ಷದಾಗ ಒಂದ್ ತಿಂಗಳ 2 ತಿಂಗಳ ಅವ್ರ ಗಂಡ ಹೆಂಡತಿ ಇಬ್ರು ಹಿಂಗ ಕಾಶಿ ಯಾತ್ರ ಆ ಕಡೆ ಈ ಕಡೆ ಹಿಂಗ ಹೋಗ್ತಿದ್ರು. ಹೋದಾಗ ಹೋದಾಗ ಪುರಾಣ ತಂದು ಗೋಳೆ ಮಾಡಿದ್ರು ಸರ್ ಅವ್ರು.
ಹೋ ಹೋ.
ಅಲ್ಲಿ ಅದಾವನು ನಮ್ ಫೋನ್ ಆಯ್ತ್ರಿ ಸರ್. ಕೂನಾಗಣ ನಾ ಸವಣ್ಣ ಹೋದಿವ್ರಿ. ಅಲ್ಲಿ ಹೋಗಿ ಪುರಾಣ ತರೋ ಟೈಮ್ದಾಗ ರೀ, ಮತ್ತ ಅವ್ರು ಈ ಪುರಾಣ ಕುಡಿಬೇಕಾದ್ರ 108 ಸುಳ್ಳು ಹೇಳ್ಬೇಕಲ್ರಿ ಸರ್.
ನೂರ
ಇಲ್ರಿ ಜೆರಾಕ್ಸ್ ಹೊಡ್ಕೊಂಡ್ ಬರ್ತೀವು, ನಿಮ್ಮ ಗುಡಿ ಮುಂದೆ ನಾವು ಮ್ಯಾಳ ಇರೋರಿಗೆ ಪುಕ್ಷೆಟ್ ಹಾಡ್ತೀವು, ಹಿಂಗ ಹೇಳಿ ಪುರಾಣ ತಗೊಂಡ್ ಬಂದಿರಿ ಸರ್.
ಒಂದ ಕೊಡೋರ ಒಂದ್ ಹೊಡ್ಕೊಂಡು ಹೋಯ್ತು, ಅದನ್ನ ಇಟ್ಟು ಮತ್ ಮರ್ದಿವ್ಸ ಒಂದೇ ಕೊಡೋದು.
ಹಾನ್ರಿ.
ನಾವು ಮರ್ದಿವ್ಸ ಚಂತನ ತೆಗೆದು ಹೋಗೋದು.
ಹಾ, ಜೆರಾಕ್ಸಿ ಮಾಡ್ಕೊಂಡು.
ಅದನ್ನ ಅದೇ ಪಗಾರ ತೊಗೊಂಡ್ ಕ್ಷಣ ನಡ್ಕೋತ ಕಳ್ಕೊಂಡು ಹೋಗಿ ಆ ಬುಕ್ಕ ತೊಗೊಂಡ್ ಬಿಜಾಪುರ ಹೋದ್ರು ಒಂದ್ ದಿವ್ಸ.
ಹ್ಞೂ ರೀ.
ಕೇಳ್ರ, ಬಿಜಾಪುರದಾಗ ಹೋಗಿದ್ ಕತ್ತಿ ಬಂಡ್ರೆ ಹೆಂಗ ಆಯ್ತು ದೇವ್ರ ಅನ್ನೋದು.
ಅಂತ ಬಿಜಾರ್ಕ ಹೋದಿರ್ ಸರ, ಪುರಾಣ ಜೆರಾಕ್ಸ್ ಮಾಡ್ಕೊಂಡೇವ್ರಿ. ಅಲ್ಲಿ ನರಸಿಂಹ ದೇವ್ರ ಗುಡಿ ಐತ್ರಿ ಸರ್ ಬಿಜಾಪುರ್ನಾಗ.
ಹಾ ಹಾ
ಅಲ್ಲಿ ಒಬ್ಬ ಬುಕ್ ಮಾರ್ಕೊಂಡ್ ಬರ್ತಿದ್ರ ಸರ್ ಗದಗದವ.
ಹಾ ರೀ.
ಅಲ್ಲೊಂದ ಶಿವಮಾ ಪುರಾಣ ಅಂತೇಳಿ ಪುರಾಣ ತಗೊಂಡ್ರಿ ಸರ್. ಅದರ ಬೆಲೆ ಎಟ್ಟ 75 ರೂಪಾಯಿನ ಎಷ್ಟು ಹಿಂಗ ಇತ್ರಿ ಸರ್. ನಮ್ಮ ಹತ್ತಿರ ಆ ಪುರಾಣ ತಗೊಂಡಿವಿ ಅಂದ್ರ ಬಸ್ ಚಾರ್ಜ್ ರೊಕ್ಕ ಇಲ್ರಿ ಸರ್ ಹೋಗ್ಲಾಕ್ರಿ.
ಹಾ ರೀ.
ಬಿಟ್ಟು ಹೋಯ್ತೆ ಹೆಂಗ್ ಮಾಡುದು?
ಬಿಟ್ಟು ಹೋಗಿ ಪುರಾಣ ಸಿಗಂಗಿಲ್ಲ. ನಾವೇನ್ ಮಾಡಿದ್ರಿ ಇಬ್ರು ವಿಚಾರ ಮಾಡಿ, ನಮ್ಮ ಊರನವ್ರು ಯಾರೇ ಬಂದಿರ್ತಾರ ಅವ್ರಿಗೆ ರೊಕ್ಕ ಕೇಳೋಣ,
ಬಸ್ ಸ್ಟ್ಯಾಂಡ್
ಅಷ್ಟೇನೆ.
ರೊಕ್ಕ ಕೇಳೋನು, ಪುರಾಣ ಬಿಟ್ಟು ಹೋಗೋದ್ ಬ್ಯಾಡ ಅಂತ ಹೇಳ್ರಿ. ಪುರಾಣ ತಗೊಂಡ್ರಿ ಸರ್. ಇಬ್ಬರಂತೆಲ್ಲ ರೊಕ್ಕ ಇಲ್ರಿ ಅಂತ ಸಂಜೆ 5-6 ಗಂಟೆ ಆಗೈತ್ರಿ ಸರ್. ಬಸ್ ಸ್ಟ್ಯಾಂಡ್ ಬಂದಿವ್ರಿ, ಯಾರಿಗ್ ಕೇಳ್ಬೇಕ್ರಿ? ಒಬ್ಬ ನಮ್ಮ ಊರನು ಬಂದ್ ನಿಂತಿದ್ರ ನಿಮ್ಮಂತವ. ಅವನ ಹತ್ರ ಹೋಗಿ ನಿಂತಿರು, ಒಂದ್ ಅರ್ಧ ತಾಸ್ ನಿಂತಿರು ಮಾತಾಡ್ಕೋತ, ರೊಕ್ಕ ಕೇಳೋ ಧೈರ್ಯ ಆಗ್ಲಿಲ್ರಿ ನಮ್ಗೆ.
ಇವ್ರು ಕೊಡ್ತಾರ, ದುಡ್ಲಕ್ ಹೋದ್ರಿ ದಿನ ಕೆಟ್ಟ ಕೊಡ್ತಾರ್ರಿ, ಅದೇ
ಹಾನ್ರಿ,
ಹಾ
ಇದ್ದೀವ್ರಿ ನಾವು.
ಅಸಹ್ಯ ಆಕತಿ ಅಂತ ಹೇಳ್ರಿ, ರೊಕ್ಕ ಕೇಳಿಲ್ರಿ ಸರ್. ಏನ್ ಮಾಡಿದ್ರಿ, ನಮ್ಮ ಊರಂದ ಬಿಜಾಪುರದಿಂದ ಸಾತಾರ ಬಸ್ ರಾತ್ರಿ ಹೋಗ್ತಿದ್ರಿ ಸರ್. ಅದು
ಹಾ ಹಾ ರೀ.
9 ಹೊಸ್ತಿದ್ರಿ.
ಫುಲ್ ರೈಸ್ ರೀ ಅದು. ಏನ್ ಮಾತಾಡ್ಕೊಂಡ್ರಿ ಇಬ್ರು, ಫುಲ್ ರೈಸ್ ಇರ್ತೈತಿ, ಕಂಡಕ್ಟರ್ ಹಿಂದಿದ್ದಂದ್ರ ಮುಂದ್ ಹೋಗೋಣ, ಮುಂದ್ ಬಂದಂದ್ರ ಹಿಂದ್ ಬರೋಣ ಅಂತೇಳಿ ಹಿಂಗ್ ಮಾತಾಡ್ಕೊಂಡ್ ಹತ್ತಿ ಬಿಟ್ಟಿವ್ರಿ ಸರ್ ಬಸ್ನಾಗ. ಬಸ್ನಾಗ ಹತ್ತಿದೇವ್ರಿ, ಮ್ಯಾಲೆಲ್ಲ ಕಟ್ಟಿಗೆ ಟ್ರಂಕ್ ಅದು ಹೇರಿ ಬಿಟ್ಟಿದ್ರು, ಫುಲ್ ಪ್ಯಾಕ್ ರಶ್ ಬಾಳ್ರಿ ಸರ್ ಬಸ್ ಅದ.
ಹ್ಞೂ ರೀ.
ಅವ್ನ್ ಟಿಕೆಟ್ ಹರಿಯೋ ಟೈಮ್ದಾಗ ಏನ್ ಮಾಡಿದ್ರಿ, ಮುಂದಿನೆಲ್ಲ ಟಿಕೆಟ್ ಹರ್ಕೊಂಡ್ ಬಂದ್ರಿ. ನಮ್ ಸನೇಕ್ ಬರ್ಗುಡ್ದ ಬಸ್ ತರಬೇ ಹರಿಬೇಕಲ್ರಿ ಟಿಕೆಟ್, ಭಾಳ ಇದು ಆದ ಕೂಡ್ಲೆ ಬಸ್ ತರಬಿದ್ರಿ, ತೆಳಗಿಳಿದ್ ಬಿಟ್ಟಿವ್ರಿ ನಾವ್ರಿ.
ಹಾ ಹಾ.
ತೆಳಗಿಳಿದ್ ಏನ್ ಮಾಡಿದ್ರಿ, ಮ್ಯಾಲ ಟ್ರಂಕ್ ಅದ್ ಕಟ್ಟಿದ್ರಲ್ರಿ, ಮ್ಯಾಲ ಏರಿ ಬಿಟ್ಟಿವ್ರಿ.
ದುಡ್ಲಕ್ ಹೋಗೋ ಮಂದಿ ಕಟ್ಟಿಗೆ ಟ್ರಂಕ್ ದೊಡ್ಡ ದೊಡ್ಡ ದೊಡ್ಡ
ಹಾ ಹಾ ಟ್ರಂಕ್ ರೀ.
ಬಸ್ ಮೇಲೆ ಏರಿದ್ರಿ ಸರ. ಬಸ್ ಮೇಲೆ ಏರಿದ್ವಿ, ಟಿಕೆಟ್ ಎಲ್ಲ ಹರ್ಕೊಂಡು ಬಸ್ ಬಿಟ್ಟು ಬಿಟ್ರಿ. ಮುಂದ್ ಒಂದ್ 2 ಕಿಲೋಮೀಟರ್ ಹೋಗಿದ್ವಿ, ಬಸ್ ಸೈಡ್ ತಗೊಂಡ ಮ್ಯಾಲ್ ಗಿಡಕ್ ಬಡದ್ ಬಿಡ್ತ್ರಿ.
ಹಾ ರೀ.
ಆ ಕಟ್ಟಿಗೆ ಟ್ರಂಕ್ ರೀ.
ಟ್ರಂಕ್ ಪಳಿ ಪಳಿ ಹಿಂಗೆಲ್ಲಾ ಅರಿಬಿ ಹರಿದು ಹೋಗ್ಬಿಟ್ರಿ ಮಗ್ಗಲ್ಗೆ.
ಹಾ
ಮಕ್ಕಳು ಸೈಡ್ ಹರಿ ಬಂದ್ರು ಹರಿದ್ರಿ, ಟ್ರಂಕ್ ಎಲ್ಲ ಬಿದ್ದು ಅವ್ರ ಕಾಲ ಕಡಿ ಬುತ್ತಿ ಕಟ್ಕೊಂಡೆಲ್ಲ ಚಲ್ಲ ಪಿಳ್ಳೆ ಆಯ್ತು ಬಸ್
ಎಲ್ಲಾ ಬಿದ್ದುರಿ.
ಹಾ
ತರದ. ಖರೆ ನಮಗ್ ಹಂಗೆ ಹತ್ತು ಕರೆ ಕೂದಲ್ ಇಬ್ಬರಿಗೆ ತೊಗಲಿ ಎಲ್ಲಿ ಒಂದ್ ತಾಕಿ
ನಮ್ಮ
ಹಾ ರೀ.
ಏನು ಧಕ್ಕೆ ಆಗ್ಲಿಲ್ಲ ಸರ.
ಎಂತ ದೇವ್ರ ಕಾಯ್ದಿರ್ಬೇಕು ಹೇಳ್ರಿ.
ಪಡಲ್ ಅಂತೇಳಿ ಸಪ್ಪಳಾಗಿ ಬಿಡ್ತ್ರಿ.
ಅವತ್ತೇ ನಮ್ಮ ನಗರಸಿದ್ದ ಅವ ಇಲ್ಲಿ ತಿಕೋಟ ಕರ್ಕೊಂಡಿದ್ರು ಒಬ್ರು ಭಕ್ತರ ದೇವ್ರ. ಅಲ್ಲಿ ಹೋಗುನು ವಸ್ತಿ ಮಾಡೋನು ಊಟ ಮಾಡಿ ಮುಂಜಾನೆ ದೇವ್ರ ಜೋಡಿ ಹೋಗುನು ಅಂತೇಳಿ ಬಣ ತೋತ್ ಮುಕ್ತ ಮೈ.
ಪಡಲ್ ಅಂತೇಳಿ ಸಪ್ಪಳಾಗಿ ಬಿಡ್ತ್ರಿ ಸರ. ಬಸ್ ತರ್ಬ್ರಿ. ತರ್ಬ್ಕೊಂಡ್ ಮೇಲೆ ಕಂಡಾಪಟ್ಟಿ ಮಂದಿ ಇಳದ್ ಬಿಡ್ತ್ರಿ ಕೆಳಗ.
ಹಾ
ಎಲ್ಲಾ ಟ್ರಂಕ್ ಅವದ್ ಮತ್ತ್ ಹೊಳ್ಳಿ ಕಟ್ಕೊಂಡ್ರಿ. ಕಟ್ಕೊಂಡ್ ಕೂಡ್ಲೆ ಮುಂದಿನ ಟಿಕೆಟ್ ಆಗಿದ್ವಲ್ರಿ, ಮುಂದ್ ಹೋಗ್ಬಿಟ್ರಿ ಸರ್. ಮುಂದ್ ಬಸ್ನಾಗ ಏರಿದ್ರಿ, ತಿಕೋಟಾಕ್ ಬಂದ್ ಇಳದ್ ಬಿಟ್ರಿ. ನಮ್ ದೇವ್ರು ಬಂದಿದ್ರಿ ಅಲ್ರಿ ನಗರಸಿದ್ದ.
ಹಾ ಹಾ.
ಆ ದೇವ್ರ ಜೋಡಿ ಅಲ್ಲೇ ಊಟ ಮಾಡಿ ಅಲ್ಲೇ ಮನ್ಕೊಂಡಿವ್ರಿ. ಮರ್ದಿವ್ಸ ಬುಕ್ಕ ತಗೊಂಡ್ ಬಾಬ್ನಾರ್ಕ್ ಬಂದೇವ್ರಿ.
ಎಂತ ಬಂಡ್ರ ಅದು ಶಕ್ತಿ, ಎಂತ ದೇವ್ರ ಕಾಯ್ದಿರ್ಬೇಕು ನಮ್ಗೆ ಬಸ್ನಾಗ.
ಇಲ್ರಿ, ಕಾಯಾವ ದೇವ್ರ ದೊಡ್ಡವ ಅದಾನ್ರಿ.
ಟ್ರಂಕ್ ಜೋಡಿ ನಾವು ಹೋಗಿದ್ರೆ ಏನಾಯ್ತಿದ್ದೇವೋ ಏನ್
ಹೌದ್ರಿ ಸರ್.
ಏನ
ದೇವ್ರ ಅಂತ ಹೆಂಗ್ ಕಾಯ್ದಿರ್ಬೇಕು ನಮ್ ದೇವ್ರ.
ಅದು ಬಂಡ್ರದನ ಶಕ್ತಿ ರೀ ಅದು.
ಅವತ್ತು ಹ್ಯಾಂಗ್ ತಿಳ್ಕೊಂಡಿದ್ವಿ ಬಂಡ್ರದ ಹ್ಯಾಂಗ.
ಇಲ್ಲ, ಬಂಡಾರದ ಒಂದು ಶಕ್ತಿನರಿ ಅದ. ಬಾಬಾನಗರದ ಹುಲಿ ಜೊತೆ ಇವತ್ತು ನಾವು ಮಾತಾಡಿದ್ವಿ. ಅಂದ್ರೆ ಬಾಬಾನಗರ ಲಕ್ಷ್ಮಣ್ ಮಾಸ್ತರ ಸಾಧಾರಣವಾಗಿ ಹೇಳ್ಬೇಕಂತಂದ್ರ ಬಹಳ ಸಾಮಾನ್ಯವಾದ ವ್ಯಕ್ತಿಯವರ, ಸರಳ ಸ್ವಭಾವದ ವ್ಯಕ್ತಿ ಅಂತಾನು ಕೂಡ ಹೇಳ್ಬೋದು. ಯಾಕಂತಂದ್ರ ಅವ್ರು ಯಾವ್ದು ಕೂಡ ವಿಷಯಗಳನ್ನ ಬಯಸೋದಿದ್ರ ಒಂದ ಹಿರಿಯ ಕಲಾವಿದರ ಮಾರ್ಗದರ್ಶನದೊಳಗ ನಾವು ನಡಿತೀವಿ ಅನ್ನುವಂತ ಮಾತನ್ನ ಅವ್ರ ನಮ್ಗ ಹೇಳಿದಾಗ ಬಹಳಷ್ಟು ಒಂದು ಖುಷಿ ಆತು. ಯಾಕಂತಂದ್ರ ಹಿರಿಯರ ಮಾರ್ಗದರ್ಶನದೊಳಗ ನಾವು ನಡೆದು ಅಂತಂದ್ರ ನಾವು ಎಡವಕ್ ಸಾಧ್ಯನೇ ಇಲ್ಲ. ಯಾಕಂತಂದ್ರ ಅವ್ರು ತೋರ್ಸಿ ಬಿಟ್ಟಿರ್ತಾರ, ತಮ್ಮ ಇಲ್ಲಿ ಕಲ್ಲದ ಇಲ್ಲಿ ಎಡಬೇಡ ಎಲ್ಲ ತೋರ್ಸಿ ಬಿಟ್ಟಿರ್ತಾರ. ಇಲ್ಲ ಇಲ್ಲಿ ನಾನಾ ಶಾನೆ ಅಂತೇಳಿ ಮ್ಯಾಲೆ ಮಾರಿ ಮಾಡಿ ಹೊಂಟಿತ್ತಂದ್ರ ಎಲ್ಲಿ ಬೇಕಾದ್ರೂ ಎಡಿ ಬೀಳಕ್ ಸಹಜ ಆಗ್ತದ.
ಹೌದು.
ಅಂತ ಒಂದು ವ್ಯಕ್ತಿ ಈ ಬಾಬಾನಗರ ಗ್ರಾಮದ ಹಿರಿಯ ಕಲಾವಿದರು. ಅವ್ರ ಇವತ್ತ ಬಾಬಾನಗರ ಗ್ರಾಮದಲ್ಲಿ ಇಲ್ಲ, ಎಲ್ಲಾರು ಬಿಟ್ಟು ಹೋಗ್ಯಾರ. ಬಟ್ ನಿಂಗಪ್ಪ ಮಾಸ್ತರ್ ಅನ್ನೋ ವ್ಯಕ್ತಿಗಳನ್ನ ಇವತ್ತು ನೆನೆಸಿಕೊಂಡು ಅವ್ರು ಒಂದ್ ಜೀವನ ಆಧಾರಿತ ಒಂದ್ ನಾಲ್ಕು ಮಾತುಗಳನ್ನ ಹೇಳಿದ್ರು. ಬಹಳಷ್ಟು ಹೆಮ್ಮೆ ಅನ್ಸಿತ್ತು. ಅಂತ ಹಿರಿ ಕಲಾವಿದರನ್ನೆಲ್ಲ ಮರ್ತ ತಮ್ಮದೇ ಆದಂತದ ಎಲ್ಲಾರು ಹೇಳ್ಕೊತಾರು. ಬಟ್ ಅವ್ರ ಆದ ಕೆಲಸ ಮಾಡ್ಲಿಲ್ಲ. ಹಿರಿ ಕಲಾವಿದರದನ್ನ ಇಲ್ಲಿ ಬಿಡಿಸಿ ಹೇಳುವಂತ ಒಂದು ಪ್ರಯತ್ನ ಮಾಡಿದ್ರು. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ.
ಧನ್ಯವಾದಗಳು ಸರ್.
ನಮಸ್ಕಾರ.
ಯಾಕಂತಂದ್ರ ಇವತ್ತ ಲಕ್ಷ್ಮಣ್ ಮಾಸ್ತರ್ ಅವ್ರು ಹೆಂಗ ಆ ಹಿರಿ ಕಲಾವಿದರ್ದ ಹೇಳಿದ್ರಲ್ಲ, ಹಂಗ ಲಕ್ಷ್ಮಣ್ ಮಾಸ್ತರ್ದ ಒಂದ್ ದಿವ್ಸ ಬ್ಯಾರೆ ಕಲಾವಿದ ಹೇಳ್ಬೇಕು ಮಾತನ್ನ.
ಇದು ಒಂದೇ ಆಸೆ ರೀ ನಮ್ದು.
ಈ ಮಾತನ್ನ ಹಿರಿ ಕಲಾವಿದ ಬ್ಯಾರೆ ಕಲಾವಿದರು ಹೇಳ್ಬೇಕು. ಆ ಸಿಸ್ಟಮ್ದೊಳಗ ಅವ್ರೊಂದ ಆ ಲಿಂಗಪ್ಪ ಮಾಸ್ತರ್ ಅನ್ನೋರು ಯಾರಿದ್ರು ಅನ್ನೋದು ಕೂಡ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಬಾಬಾನಗರ ಅಂದ ತಕ್ಷಣ ನಮಗೇನ್ ಈ ಹಾಡುವಂತ ಕಲಾವಿದ್ರ ಅಷ್ಟ ನಮಗ್ ಕಣ್ಣಿಗೆ ಕಾಣ್ತಾರೋ. ಬಟ್ ಈ ಹಾಡುವಂತ ಕಲಾವಿದ್ರ ಕಣ್ಣಿಗೆ ನಮಗ್ ಬೇಡ, ಇದ್ರ ಹಿಂದೆ ಏನ್ ಪರಿಶ್ರಮ ಅದ ಅದ ನಮಗ್ ಬೇಕಾಗಿತ್ತ.
ಹೌದು.
ಅದನ್ನ ನಾವು ತಿಳ್ಕೊಂತ ಒಂದು ಪ್ರಯತ್ನ ಮಾಡಿದ್ವಿ ಬಾಬಾನಗರಕ್ಕೆ ಬಂದ. ಯಾಕಂತಂದ್ರ ಇಲ್ಲಿ ಉರಿ ಮಾರಿ ದೇವ್ರಂದ್ರ ಬೆಂಕಿ ಅಂತ ದೇವ್ರ ಅದನ, ನಗರ ಸಿದ್ಧ ಸಿದ್ಧ ಮಾಳಿಂಗರಾಯ, ಮಹಾಲಕ್ಷ್ಮಿ ಅದಳ ಸಾಕಷ್ಟು ಒಂದು.
ಸಿದ್ಧ ಮಾಡಿ. ಹೌದು.
ಮತ್ತಿಲ್ಲಿ ನಮ್ಮ ಹಾ, ಪಾನಿ ಸಾಹೇಬ್ ಇಸ್ಲಾಂ ಧರ್ಮದ ದೇವರು.
ಪಾಣಿ
ಇಲ್ಲಿ ಜಾತಿ ಧರ್ಮಗಳನ್ನ ಮೀರಿದ ಊರದ ಇದು. ಯಾಕಂದ್ರೆ ಇದು ಸಾಧು ಸಂತರ ತಿರುಗಾಡಿದಂತ ನಾಡಿದು. ಇಂಥ ನಾಡಿನೊಳಗೆ ಇಂಥ ಕಲಾವಿದರು ಹುಟ್ಟೋದು ಸಹಜಿಕ ಅದ. ಬಟ್ ಎಲ್ಲೋ ಒಂದ್ ಕಡೆ ಕೆಟ್ಟದ, ಒಂದ್ ಕಡೆ ಒಳ್ಳೇದ ಆಗೇ ಆಗುತ್ತ. ಬಟ್ ಇದೇ ರೀತಿ ಇರ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಕಲಾವಿದರ ಮೇಲೆ ಇರ್ಲಿ, ನಮ್ಮ ಮೇಲೇನೂ ಇರ್ಲಿ. ಮತ್ತೊಂದ್ಸಲ ಅವ್ರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ.
ಧನ್ಯವಾದ
ಧನ್ಯವಾದಗಳು ಸರ್.
ನಮಸ್ಕಾರ.
ನಿಮ್ಮ ಆಶೀರ್ವಾದ ನಮಗೂ ಇರ್ಲಿ. ಇದೇ ರೀತಿ ನಿಮ್ಮ ಕಲಾ ಸೇವೆ ಹಿಂಗ ಮುಂದುವರಿಲ್ರಿ.
ನಿಮ್ಮ ಆಶೀರ್ವಾದ ನಮಗೂ ಇರ್ಲಿ ಸರ್.
ಆ ಸಿದ್ಧ ಮಾಳಿಂಗರಾಯ, ಬೀರ್ ದೇವರ, ನನ್ನಪ್ಪ ನಗರ ಸಿದ್ಧ ಎಲ್ಲರಿಗೂ ಆಶೀರ್ವಾದ ಅವ್ರು ಇರ್ಲಿ ಅಂತ ಹೇಳ್ತಾ, ನಮಸ್ಕಾರನ, ಮತ್ ಸಿಗೋಣ್ರಿ.
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಹಾ ಹಾ.